ಮೈಶುಗರ್ ಪ್ರೌಢಶಾಲೆಯನ್ನು ಖಾಸಗಿಯವರಿಗೆ ಗುತ್ತಿಗೆ ಅಥವಾ ಹಸ್ತಾಂತರ ಮಾಡುವ ಅಧಿಕಾರ ಮೈಶುಗರ್ ಕಂಪನಿ ಅಧ್ಯಕ್ಷರಿಗಿಲ್ಲ. ಶಾಲೆಯನ್ನು ನಿರ್ವಹಿಸ ಸಾಧ್ಯವಾಗದಿದ್ದರೆ ಮೈಶುಗರ್ ಕಂಪನಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಎಂದು ವಿಧಾನಪರಿಷತ್ ಮಾಜಿ ಸದಸ್ಯ ಹಾಗೂ ಶಾಲೆಯ ಹಿರಿಯ ವಿದ್ಯಾರ್ಥಿ ಕೆ.ಟಿ. ಶ್ರೀಕಂಠೇಗೌಡ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಶುಗರ್ ಕಂಪನಿಯ ಅಧ್ಯಕ್ಷರು ಕಾರ್ಖಾನೆಗೆ ಒಪ್ಪಿಗೆಯಾದ ಕಬ್ಬನ್ನು ಪಡೆದು ನುರಿಸುವುದಷ್ಟೇ ಅವರ ಕೆಲಸ. ಅದು ಬಿಟ್ಟು ಮೈಶುಗರ್ ಶಾಲೆಯನ್ನು ಖಾಸಗೀಕರಣಗೊಳಿಸುವ ಅಧಿಕಾರ ಮೈಶುಗರ್ ಅಧ್ಯಕ್ಷರಿಗಿಲ್ಲ ಎಂದರು. ಸಚಿವ ಎನ್. ಚಲುವರಾಯಸ್ವಾಮಿ ಅವರು ಸಕ್ಕರೆ ಕಾರ್ಖಾನೆ ವಿಷಯವಾಗಿ ಖಾಸಗಿಯವರಿಗೆ ನೀಡಿದರೆ ಖಾಸಗೀಕರಣ ಮಾಡಿದಂತಾಗುತ್ತದೆ ಎಂದಿದ್ದು, ಕಂಪನಿ ಅಧ್ಯಕ್ಷ ಖಾಸಗಿಯವರಿಗೆ ಪರಭಾರೆ ಮಾಡುತ್ತಿರುವುದನ್ನು ಏಕೆ ಪ್ರಶ್ನಿಸುತ್ತಿಲ್ಲ ಎಂದು ಕೇಳಿದ ಅವರು, ಕಂಪನಿ ಅಧ್ಯಕ್ಷರಿಗೆ ಶಾಲೆಯ ನಿರ್ವಹಣೆ ಸಾಧ್ಯವಾಗದಿದ್ದರೆ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಜನ ನಿಮ್ಮ ಮೇಲೆ ತಿರುಗಿ ಬೀಳ್ತೇವೆ. ಚಲೋ ಸ್ವಾಮಿಯರೇ, ನೀವು ಆಡಿದ ಮಾತು ಏನಾಯ್ತು? ಯಾರಿಗಾದ್ರೂ ಖಾಸಗಿಗೊಳಿಸೋದು ಅಂದ್ರೆ ಅದು ಖಾಸಗೀಕರಣ ಆದಂಗೆ ಅಂತ ಹೇಳಿ ನೀವೇ ಹೇಳಿದ್ರಿ ಅಂತ ಸ್ವಾಮಿ. ಸಕ್ಕರೆ ಕಾರ್ಖಾನೆ ನಮ್ಮ ಸರ್ಕಾರ ಬಂದ್ಬಿಡ್ಲಿ, ಈ ಕಾರ್ಖಾನೆಯನ್ನು ಸುಸಜ್ಜಿತ ಕಾರ್ಖಾನೆಯಾಗಿ ಮಾಡ್ತೇನೆ, ಅದಕ್ಕೆಲ್ಲ ಸಂಪನ್ಮೂಲ ತಂದು ಕೊಡ್ತಾನೆ, ಮಾದರಿ ಕಾರ್ಖಾನೆಯಾಗಿ ರೂಪಿಸ್ತೇವೆ, ಸರ್ಕಾರ ಜವಾಬ್ದಾರಿ ನಡೆಸ್ತೀವಿ ಅಂದ್ರಲ್ಲ. ಈಗ ನಿಮ್ಮ ಅಧ್ಯಕ್ಷ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಆಗಲೇ ಎರಡು ಜನಕ್ಕೆ, ಒಂದು ಕ್ರಿಕೆಟ್ನವ್ರಿಗೆ ಬರೀ 5,000 ಕೋರ್ಸು ಕೊಟ್ಟವ್ರೆ, 5 ಎಕರೆ ಜಮೀನು. ಇನ್ನೊಂದು ಕಲ್ಯಾಣ ಮಂಟಪವನ್ನ ಅದೆಷ್ಟು ಕೊಟ್ಟು ಗೊತ್ತಿಲ್ಲ, 3 ಎಕರೆ ಜಮೀನಿನಲ್ಲಿದೆ. ಯಾರಿಗೋ ಅವ್ರ ಸ್ನೇಹಿತರಿಗೆ ವಹಿಸ್ಕೊಟ್ಟಿದ್ದಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು? ಈಗಾಗಲೇ ಅವ್ರಿಗೆ ನೋಟಿಸ್ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಒಂದು ಕಡೆ ಕಾನೂನು ಹೋರಾಟವನ್ನು ಮಾಡ್ತೇವೆ, ಒಂದು ಕಡೆ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಮೇನ್ ಇವರ ರಾಜೀನಾಮೆಗೂ ಹೋರಾಟ ಮಾಡಬೇಕಾಗತ್ತೆ. ಬರೀ ವರ್ಷಕ್ಕೆ 50,000 ಕೊಟ್ಟವ್ರೆ. ಅಲ್ಲಿ ಒಂದು ಹುಡುಗನಿಗೆ ತಿಂಗಳಿಗೆ 3,000, 70ಕ್ಕೂ ಹೆಚ್ಚು ಮಕ್ಕಳಿಗೆ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. 7 ಮೂರ್ಲ 21,000 ಅಂದರೆ 2,10,000 ಅವನಿಗೆ ಬರ್ತಾ ಇದೆ ತಿಂಗಳಿಗೆ. ಇವ್ರು ಕೊಟ್ಟಿದ್ದು ವರ್ಷಕ್ಕೆ ಬರೀ 50,000ಕ್ಕೆ ಬಾಡಿಗೆಗೆ. ಇಲ್ಲಿವರೆಗೆ ಯಾರೂ ಈ ಕೆಲಸ ಮಾಡಿರಲಿಲ್ಲ. ಈ ಅದೇ ಶುಗರ್ ಫ್ಯಾಕ್ಟ್ರಿನ ವಹಿಸಿದ್ರಂತೆ 3 ಎಕರೆ ಸಮೇತ, ಅದೆಷ್ಟು ವಹಿಸಿದ್ರು ಇನ್ನೂ ಗೊತ್ತಿಲ್ಲ ನಮಗೆ. ಕಲ್ಯಾಣ ಮಂಟಪನ ನೀವು ಇವೆಲ್ಲ ನಡ್ಸೋಕ್ಕಾಗ್ದಲ್ಲ, ನಿಮ್ಮನ್ನ ಯಾರು ಚೇರ್ಮನ್ ಆಗಿ ಬನ್ನಿ ಅಂದವರು? ಮತ್ತು ಸರ್ಕಾರದ ಆಸ್ತಿನ ಸರ್ಕಾರ ಕೇಳಿದ ವಯಸ್ಸಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ನಿಮ್ಮ ಆಡಳಿತ ಮಂಡಳಿಗೆ ಈ ಅಧಿಕಾರ ಎಲ್ಲಿದೆ? ನೀವು ಕಪ್ಪು ತರಿಸೋದು ನುರ್ಸೋದು ಅಷ್ಟೇ, ಉಳಿಕೆ ಅಧಿಕಾರ ನಿಮಗಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಲ್ಲ. ಹಾಗಾಗಿ ಇವರ ಈ ಕಮಿಷನ್ ದಂಧೆ ಏನಿದೆ ಅಥವಾ ಕಿಕ್ ಬ್ಯಾಕ್ ದಂಧೆ ಏನಿದೆ ಅದರ ವಿರುದ್ಧ ಮತ್ತು ಈ ಅಧ್ಯಕ್ಷರ ಪದಚ್ಯುತಿಗೆ ಹೋರಾಟ ಮಾಡಬೇಕಾಗ್ತದೆ. ನಿಮ್ಮ ಕೈಲಿ ಆಗಲಿಲ್ವಾ, ರಾಜೀನಾಮೆ ಕೊಡಿಬಿಡಿ ನೀವು, ನಾವು ನಡೆಸ್ತೀವಿ. ನಾವು ಹೊರಗಡೆ ಇದ್ಕೊಂಡೇ ಈ ಹಳೆ ವಿದ್ಯಾರ್ಥಿಗಳಲ್ಲಿದ್ದಾರೆ ತಂಡ, ನಾವು ಹೊರಗಡೆ ಇದ್ಕೊಂಡೇ ಏನೆಲ್ಲ ಬೇಕು ಸಹಾಯ ಮಾಡ್ತೀವಿ.
ಎಂತೆಂಥ ಶಾಲೆಗಳು ಏನೇನು ನಡೀತಾ ಇದೆ ಕೇಳಿ ಮಂಜ. ಎಲ್ಲ ಜಿಲ್ಲೆಗಳಲ್ಲಿ ಸ್ಟ್ರೆಂತ್ ಇಲ್ದವರು ಮುಚ್ಚಿಂತ ಒಂದು ಸರ್ಕ್ಯುಲರ್ ಹಾಕ್ತಾರೆ ರಾಜ್ಯದ ಎಲ್ಲ ಶಾಲೆಗಳಿಗೆ, ಹಂಗೆ ಹಾಕಿದ್ದಾರೆ. ಇಲ್ಲಿ ಈ ಶಾಲೆ ನಾನು DDPIಗೂ ಮಾತಾಡಿದ್ದೀನಿ, BOಗೂ ಮಾತಾಡಿದ್ದೀನಿ. ಈಗ ಪಾಂಡವಪುರ BO ಎಂದು ರಿಪೋರ್ಟ್ ತೋರಿಸ್ಕೊಂಡಿದ್ದೀನಿ. ಈಗ maths teacher, craft teacher, physical education teacher, science teacher, social ಇಷ್ಟು ಜನನೇ ಈಗ ನಾಳೆ ನಾಡ್ರಲ್ಲಿ ಹಾಕ್ಕೊಡ್ತಾ ಇದ್ದಾರೆ. ಹೆಚ್ಚುವರಿಯವರನ್ನು ಸರ್ಕಾರದ ಅನುದಾನದವ್ರನ್ನ ಹಾಕ್ಕೊಡ್ತಾರೆ ಪ್ರೌಢಶಾಲೆಗೆ. ಈಗ ವೈಂಡಪ್ ಆಗೋಯ್ತಲ್ಲ ಯದುಶಾಲೆ ಏಡೆಡ್ ಸ್ಕೂಲು, ಆ ಟೀಚರ್ಸ್ನ ಇಲ್ಲಿಗೆ ಹಾಕ್ಕೊಡ್ತಾ ಇದ್ದಾರೆ. ಸಂಬಳ ಸರ್ಕಾರವೇ ಕೊಡ್ತದೆ, because this is aided school. ನೀವೇನಾದರೂ ಇನ್ನೊಂದು ಸಂಸ್ಥೆಗೆ ವಹಿಸ್ಬಿಟ್ರೆ ಸರ್ಕಾರ ಅನುದಾನ ಕೊಡೋದು ನಿಲ್ಲಿಸ್ಬಿಡ್ತದೆ. ಅನುದಾನ ಅಂದರೆ ಟೀಚರ್ಸಿಗೆ ಸಂಬಳ ಕೊಡೋದು. ಇವರು ಖಾಲಿ ಬಿದ್ದಾಗ ಕಾಲ್ ಮಾಡಿ ತೊಗೋಬೇಕು. ಇವ್ರು ಕಾಲ್ ಮಾಡಿ ತೊಗೊಳ್ಳಿಲ್ಲ. 20ರೊಳಗೆಲ್ಲ ಖಾಲಿಯಾಗಿದ್ದಾವೆ. ಇಷ್ಟರಲ್ಲೇ ಖಾಲಿ ಮಾಡಿದ್ರೆ ಎಲ್ಲ ನೇಮಕಾತಿನೂ ಮಾಡ್ಕೋಬೋದಾಗಿತ್ತು. ಈಗ ಮೂರು ಜನ ಇದ್ದಾರೆ, ಮೂರು ಜನ ಪರ್ಮನೆಂಟ್ ಟೀಚರ್ಸ್ ಇದ್ದಾರೆ. ಇನ್ನೊಂದು ಮೂರ್ನಾಲ್ಕು ಜನ ಈಗ ನಾಳೆ ನಾಡಿದ್ರೆ ಹಾಕ್ಕೊಡ್ತಾರೆ. ಅವ್ರಿಗೆಲ್ಲ ಸಂಬಳ ಸರ್ಕಾರವೇ ಕೊಡ್ತದೆ. ಇವ್ರು ಸಂಬಳ ಕೊಡೋ ಸಮಸ್ಯೆ ಉದ್ಭವಿಸಲ್ಲ. ಮತ್ತೇನಾದರೂ ಈಗ ಗೆಸ್ಟ್ ಟೀಚರ್ ಇದ್ದರೆ ಇವರೇ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಈ ರೈತರಿಂದ 4 ರೂಪಾಯಿ ಇಟ್ಕೋತೀವಲ್ಲ, ಅದ್ರಲ್ಲಿ ಸಣ್ಣ ಪುಟ್ಟದ್ದು ಕೊಡ್ತಾ ಬಂದವ್ರೆ. ಇನ್ಮೇಲೆ ಇದೇನೂ ಆಗ್ದಂಗೆ ನಾನೇ ಜವಾಬ್ದಾರಿ ಹೊತ್ಕೊಂಡು ದೂರದಿಂದಲೇ, ನಮ್ಗೆ ಯಾವ ಅಧಿಕಾರವೂ ಬೇಡ.
ಗೋಷ್ಠಿಯಲ್ಲಿ ಶಾಲೆಯ ಶ್ರೇಯೋಭಿವೃದ್ಧಿ ಹಿರಿಯ ವಿದ್ಯಾರ್ಥಿಗಳ ಸಂಘ ಕಾರ್ಯದರ್ಶಿ ಸತ್ಯನಾರಾಯಣಮೂರ್ತಿ ವರಹ, ಸಿಐಟಿಯುನ ಸಿ. ಕುಮಾರಿ, ಕನ್ನಡ ಸೇನೆಯ ಮಂಜುನಾಥ್, ಗಿರೀಶ್, ತುಳಸೀಧರ್, ವೇಣುಗೋಪಾಲ್ ಇತರರಿದ್ದರು.